ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮಗೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಓದ್ಕೋಬೇಕಾಗಿರುವಂಥ ಒಂದು ಪುಸ್ತಕಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಯಾವ ರೀತಿ ಓದ್ಕೋಬೇಕು, ಯಾವ ಮಂತ್ರಗಳನ್ನು ಸಹ ನಾವು ಪ್ರತಿನಿತ್ಯ ಓದ್ಕೋಬೇಕು, ಹಾಗೆ ಅದರ ಒಂದು ಅಪರಾಧ ಕ್ಷಮಾಪಣ ಮಂತ್ರ, ಹಾಗೆಯೇ ಒಂದು ಸಿತಕ ಕುಂಜಿಕಾ ಸ್ತೋತ್ರವನ್ನು ಯಾವ ರೀತಿ ನಾವು ಪಠನೆ ಮಾಡಬೇಕು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳೋಣಂತೆ. ನಾವು ಈ ನವರಾತ್ರಿ ಸಮಯದಲ್ಲಿ ನೀವು ಮೊದಲನೇ ನೀವು ನಿರ್ಧಾರ ಮಾಡ್ಕೋಬೇಕು, ಯಾವ ಪುಸ್ತಕ ನೀವು ಓದ್ತೀರಿ, ಯಾವ್ದು ನಿಮಗೆ ಆಗ್ತದೋ ಏನು ಎತ್ತ ಅಂತ. ನಾವು ಯಾವ ಪುಸ್ತಕಗಳನ್ನು ನಾವು ಓದ್ಕೋಬೇಕು ಅನ್ನೋದಾದರೆ, ಬೆಳಿಗ್ಗೆ ನಾವು ಶ್ರೀ ದುರ್ಗಾ ಕವಚ, ದುರ್ಗಾ ಸಪ್ತಶತಿ, ದೇವಿ ಮಹಾತ್ಮೆ, ಹಾಗೆ ಶ್ರೀ ಬಗಲಾಂಬ ದೇವಿ ಒಂದು ಪುರಾಣ, ಶ್ರೀ ದೇವಿ ಪುರಾಣ, ಭಾಗವತ ಪುರಾಣ, ಅದನ್ನು ನಾವು ಓದ್ಕೋಬೇಕು. ನಾವು ಕವಚವನ್ನು ನಮಗೆ 55 ಶ್ಲೋಕಗಳು ಇರ್ತದೆ, ಅದನ್ನು ನಾವು ಪ್ರತಿ ದಿವಸ ಸಹ ನಾವು ಓದ್ಕೋಬೇಕು. ಆದರೆ ಶ್ರೀ ದುರ್ಗಾ ಸಪ್ತಶತಿಯಲ್ಲಿ 13 ಅಧ್ಯಾಯಗಳು ಇರ್ತದೆ. ಈ ಸಲ ನಮಗೆ ನವರಾತ್ರಿ ಸಹ 11 ದಿನ ಬಂದಿರೋದ್ರಿಂದ ನೀವು 11 ದಿನಕ್ಕೆ ಅದನ್ನು ನೀವು ಡಿವೈಡ್ ಮಾಡಿಕೊಂಡು ಓದ್ಕೋಬೇಕು. ಹಾಗೆಯೇ ಈ ಶ್ರೀದೇವಿ ಮಹಾತ್ಮೆಯಲ್ಲಿ 18 ಅಧ್ಯಾಯಗಳು ಇರ್ತದೆ. ನೀವು ಅದನ್ನು ಸಹ ನೀವು ಡಿವೈಡ್ ಮಾಡಿಕೊಂಡು 11 ದಿನಕ್ಕೆ ಡಿವೈಡ್ ಮಾಡಿಕೊಂಡು ಅದನ್ನು ಓದ್ಕೋಬೇಕು. ಹಾಗೆ ಮತ್ತು ಶ್ರೀ ದೇವಿ ಪುರಾಣದಲ್ಲಿ ಸಹ ನಮಗೆ 13 ಅಧ್ಯಾಯನೇ ನಮಗೆ ಒಂದು ಇರುವಂಥದ್ದು, ತಾರಕಾಸುರನ ವಧೆ, ಹಾಗೆ ಶ್ರೀದೇವಿ ವರದಾನ ಅಂತ. ಅದನ್ನು ಸಹ ನೀವು ಒಂದು 11 ದಿನಕ್ಕೆ ಡಿವೈಡ್ ಮಾಡಿಕೊಂಡು ಓದ್ಕೋಬೇಕು. ನಾನು ನಿಮಗೆ ಹೇಳುವುದಾದರೆ, ಬೆಳಿಗ್ಗೆ ನೀವು ಶ್ರೀ ದುರ್ಗಾ ಕವಚ, ದೇವಿ ಮಹಾತ್ಮೆ, ಇಲ್ಲವಾದಲ್ಲಿ ಒಂದು ಶ್ರೀ ದುರ್ಗಾ ಸಪ್ತಶತಿಯನ್ನು ಓದ್ಕೋಬಹುದು. ದೇವಿ ಮಹಾತ್ಮೆ, ದುರ್ಗಾ ಸಪ್ತಶತಿ, ಹಾಗೆ ಶ್ರೀ ದೇವಿ ಪುರಾಣ, ಅದು ಮೂರು ಸಹ ಸೇಮೇ ಆಗಿರುವಂಥದ್ದು. ಆದರೆ ಶ್ರೀದೇವಿ ಮಹಾತ್ಮೆ ಹಾಗೆಯೇ ಒಂದು ದುರ್ಗಾ ಸಪ್ತಶತಿ ಬೇರೆ ಬೇರೆ ಅಲ್ಲ, ಅದು ಎರಡು ಸಹ ಸೇಮೇ ಆಗಿರುವಂಥದ್ದು. ಆದರೆ ನಾವು ಲಕ್ಷ್ಮೀ, ಕಾಳಿ, ಸರಸ್ವತಿ ಅಮ್ಮನವರ ಒಂದು ಪ್ರೇತಕವಾಗಿ ಅದನ್ನು ನಾವು ಓದ್ಕೊಳ್ತಾ ಇರ್ತೀವಿ ಮೂರು ಮೂರು ದಿನ ಸಹ ನಾವು. ಸೊ ಆ ಕಾರಣಕ್ಕೆ ನೀವು ನೀವು ಮೊದಲೇ ನೀವು ನಿರ್ಧಾರ ಮಾಡ್ಕೊಳ್ಳಿ ಏನು ನೀವು ಓದ್ತೀರಿ ಅನ್ನೋದಾದರೆ. ಯಾಕೆಂದರೆ ಶ್ರೀದೇವಿ ಮಹಾತ್ಮೆ ಪುಟ್ಟದಾಗಿರುವಂಥದ್ದು, ಅದು ಎರಡೆರಡು ಅಧ್ಯಾಯವನ್ನು ನೀವು ಓದ್ಕೋಬೇಕು ಪ್ರತಿ ದಿವಸ ಸಹ. ಆದರೆ ಈ ದುರ್ಗಾ ಸಪ್ತಶತಿಯಲ್ಲಿ ಏನಾಗ್ತದೆ ಅನ್ನೋದಾದರೆ, ನೀವು ಅದನ್ನು ಓದ್ಕೋವಾಗ ಏನೆಲ್ಲ ನೀವು ಓದ್ಕೋಬೇಕು ಅನ್ನೋದಾದರೆ, ಮೊದಲಿಗೆ ನೀವು ಶ್ರೀದೇವಿ ಕವಚ, ನಂತರದಲ್ಲಿ ಕೀಲಕ ಅಗ್ರಹಾರ ಸ್ತೋತ್ರ, ನಂತರದಲ್ಲಿ ಮತ್ತೊಂದು ಕೆಲವೊಂದು ಸ್ತೋತ್ರಗಳು ಬರ್ತದೆ. ಅದೆಲ್ಲ ಸಹ ಕಂಪ್ಲೀಟ್ ಆಗಿದ್ದ ನಂತರದಲ್ಲೇ ನೀವು ಒಂದು ಮೊದಲನೇ ಅಧ್ಯಾಯ, ಒಂದು ಎರಡನೇ ದಿವಸಕ್ಕೆ ಸಹ ಇದೆಲ್ಲ ಸ್ತೋತ್ರಗಳನ್ನು ಓದ್ಕೊಂಡಿದ್ದ ನಂತರ ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ನಾಲ್ಕನೇದು, ಈ ಥರ ನೀವು ಓದ್ಕೊಳ್ತಾ ಹೋಗಬೇಕು. ನೀವು ಒಂದು ಡಿಸೈಡ್ ಮಾಡಿಕೊಂಡು ನೀವು ಓದಿ, ನಿಮಗೆ ಯಾವ್ದು ಆಗ್ತದೋ ಯಾವ್ದು ಆಗಲ್ಲ ಅಂತ. ಯಾಕಂದರೆ ಕೆಲವರಿಗೆ ಒಂದು ಕೆಲಸವಿರ್ತದೆ, ಮನೆ ಕೆಲಸನೇ ತುಂಬ ಒಂದು ಆಗಿಬಿಡ್ತದೆ. ಸೊ ಆ ಕಾರಣಕ್ಕೇ ನೀವು ಸ್ವಲ್ಪ ಒಂದು ನೀವು ನಿರ್ಧಾರ ಮಾಡಿಕೊಂಡು ಅದನ್ನು ಓದಿ. ಹಾಗೆಯೇ ಒಂದು ಶ್ರೀದೇವಿ ಪುರಾಣ ಅದು ತುಂಬ ದೊಡ್ಡದಾಗಿ ಬಿಡ್ತದೆ ಅದು. ಅದನ್ನು ಅರ್ಥ ಮಾಡಿಕೊಂಡು ಒಂದು ಓದಬೇಕು. ಶ್ರೀದೇವಿ ಮಹಾತ್ಮೆ ಆಗಿರ್ಬೋದು, ಸಪ್ತಶತಿ ಆಗಿರ್ಬೋದು, ಇಲ್ಲವಂದರೆ ಈ ಪುರಾಣ ಆಗಿರ್ಬೋದು, ನಾವು ಅರ್ಥ ಮಾಡ್ಕೊಂಡೇ ಒಂದು ಓದಬೇಕು. ಸುಮ್ಮನೆ ನಾವು ಹಾಗೆಯೇ ಓದ್ತಾ ಹೋಗ್ತೀವ ಅಂದರೆ ಅದು ವೇಸ್ಟ್ ಆಗ್ತದೆ. ನಮಗೆ ಅದು ಒಂದು ಓದಿದ ಪ್ರತಿಫಲ ನಮಗೆ ಸಿಗಲ್ಲ, ಹಾಗೆಯೇ ನಮ್ಮ ಸಂಕಲ್ಪವೂ ಸಹ ಈಡೇರಲ್ಲ. ಸೊ ಆ ಕಾರಣಕ್ಕೆ ನಾವು ಅರ್ಥ ಮಾಡ್ಕೊಂಡು ಅದನ್ನು ಓದಬೇಕು. ಸೊ ನೀವು ಇದೆಲ್ಲ ಪುಸ್ತಕ ಅಂದರೆ ಕವಚ, ಮಹಾತ್ಮೆ ಇಲ್ಲವಾದಲ್ಲಿ ಸಪ್ತಶತಿ ಬೆಳಗ್ಗೆ ಓದ್ಕೊಂಡ್ರೆ ಸಂಜೆ ಸಮಯದಲ್ಲಿ ಪುರಾಣವನ್ನು ಓದ್ಕೋಬಹುದು. ಪುರಾಣ ಹಾಗೆಯೇ ಶ್ರೀ ಲಲಿತಾದೇವಿ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಸೌಂದರ್ಯ ಲಹರಿ ತುಂಬ ಒಳ್ಳೆಯದು. ಕನಕಧಾರ ಸ್ತೋತ್ರ, ಶ್ರೀ ಸೂಕ್ತ, ತ್ರಿಶತಿ, ಶ್ರೀ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಒಂದು ತ್ರಿಶತಿ, ಅದನ್ನು ಸಹ ಓದ್ಕೊಳ್ಳೋದು ತುಂಬಾ ಒಂದು ಪವರ್ಫುಲ್ ಆಗಿರುವಂಥದ್ದು. ಅದನ್ನು ಸಹ ನೀವು ಓದ್ಕೊಳ್ಳಿ, ಅದು ಸಹ ಒಳ್ಳೆಯದೇನೆ. ಮತ್ತು ನಮಗೆ ಈ ಸಪ್ತಶತಿ ಹಾಗೆ ಒಂದು ಮಹಾತ್ಮೆಯ ಕೊನೆಯಲ್ಲಿ ನಮಗೆ ಅಪರಾಧ ಕ್ಷಮಾಪಣಾ ಮಂತ್ರ ಹಾಗೆ ಸಿದ್ಧ ಕುಂಜಿಕಾ ಸ್ತೋತ್ರ ಅಂತ ಇರ್ತದೆ. ಅದನ್ನು ನಾವು ಪ್ರತಿ ದಿವಸ ನಾವು ಓದ್ಕೋಬೇಕು. ಅದು ಅಪರಾಧ ಕ್ಷಮಾಪಣಾ ಮಂತ್ರ ಯಾವ ಕಾರಣಕ್ಕೆ ಓದ್ಕೋಬೇಕು ಅನ್ನೋದಾದರೆ, ನಾವು ಪ್ರತಿ ದಿವಸ ಸಹ ನಾವು ಓದ್ಕೋವಾಗ ಒಂದು ಬೀಜಾಕ್ಷರ ಮಂತ್ರಗಳನ್ನು ನಾವು ತಪ್ಪಾಗಿ ಉಚ್ಚರಿಸಿರ್ಬಹುದು, ಇಲ್ಲಾಂದರೆ ಸ್ವಲ್ಪ ಅದು ತುಂಬಾ ಒತ್ತುಗಳು ಇರ್ತದೆ, ಆ ಒತ್ತು ನಮಗೆ ತಪ್ಪಾಗಿರ್ಬಹುದು. ಆ ಥರ ನಾವು ಆ ಥರ ತಪ್ಪಾಗಿ ಓದಿದ್ರೆ ಅದು ಅಪರಾಧದಂತೆ ಸಮಾನ. ಸೊ ಆ ಒಂದು ಅಪರಾಧವನ್ನು ಮನ್ನಿಸಿಕೊಳ್ಳಲಿಕ್ಕೆ ನಾವು ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಸೊ ಆ ಕಾರಣಕ್ಕೆ ಆ ಒಂದು ಅಪರಾಧ ಕ್ಷಮಾಪಣಾ ಮಂತ್ರವನ್ನು ಓದ್ಕೋಬೇಕು. ಹಾಗೆ ಸಿದ್ಧಕುಂಜಿಕ ಸ್ತೋತ್ರ ಯಾವ ಕಾರಣಕ್ಕೆ ಅನ್ನೋದಾದರೆ, ಪ್ರತಿ ದಿವಸ ಆ್ಯಕ್ಚುಲಿ ನಾವು ಸಂಪೂರ್ಣವಾಗಿ ಪುಸ್ತಕವನ್ನು ಓದಬೇಕಂತಿದೆ, ಆದರೆ ಎಲ್ಲರಿಗೂ ಸಹ ಅದು ಆಗಲ್ಲಲ್ವಾ. ಸೊ ಆ ಕಾರಣಕ್ಕೆ ಈ ಸಿದ್ಧಕುಂಜಿಕ ಸ್ತೋತ್ರ ನಾನು ಓದ್ಕೊಳ್ಳೋದ್ರಿಂದ ನಮಗೆ ಪ್ರತಿ ದಿವಸ ಸಹ ಇಡೀ ಪುಸ್ತಕ ಓದಿದಂತೆ ನಮಗೆ ಸಮಾನವಾಗ್ತದೆ. ಸೊ ನೀವು ಒಂದು ಒಂದು ಎರಡು ಒಂದು ಅಧ್ಯಾಯ, ಎರಡೆರಡು ಅಧ್ಯಾಯ ಪ್ರತಿದಿನ ಓದ್ಕೊಂಡ್ರೆ ಹಾಗೆ ಕೊನೆಯಲ್ಲಿ ಸಿದ್ಧಕುಂಜಿಕ ಸ್ತೋತ್ರ ಹಾಗೆಯೇ ಒಂದು ಅಪರಾಧ ಕ್ಷಮಾಪಣಾ ಮಂತ್ರವನ್ನು ನೀವು ಓದ್ಕೊಳ್ಳಿ. ಅಷ್ಟು ನೀವು ಓದ್ಕೋಬೇಕಾಗಿರುವಂಥದ್ದು. ಹಾಗೆಯೇ ಆ ಒಂದು ಆಯಾ ದಿನದ ಒಂದು ದೇವರ ಪುಸ್ತಕಗಳನ್ನು ಸಹ ನೀವು ಓದ್ಕೋಬಹುದು. ಅದ್ರ ಜೊತೆಗೇ ನಿಮಗೆ ಎಷ್ಟಾಗ್ತದೆ ಅಷ್ಟು ಮಟ್ಟಿಗೆ ನೀವು ಓದ್ಕೊಳ್ಳಿ. ಹಾಗೆಯೇ ಈ ನವರಾತ್ರಿ ಹಬ್ಬನ ಸಹ ಆಚರಣೆ ಮಾಡಿ, ತುಂಬಾ ಒಳ್ಳೆಯದು. ಯಾರೂ ಸಹ ತಪ್ಪಿಸ್ಕೊಳ್ಳಲು ಹೋಗಬೇಡಿ. ಪ್ರತಿ ದಿವಸ ತಲೆ ಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು, ಬಂದಮೇಲೆ ಪೂಜೆ ಮಾಡಿಕೊಂಡು ನಾವು ಮನೆಯಲ್ಲಿ ಸಹ ಪುಸ್ತಕವನ್ನು ಓದಬೇಕು ಅನ್ನೋದಾದರೆ ಹೌದು. ಆದರೆ ನಿಮಗೆ ಆಗಲ್ಲ ಅನ್ನೋದಾದರೆ ಪ್ರತಿನಿತ್ಯ ನಾವು ಎರಡು ಹೊತ್ತು ನಾವು ತಲೆ ಮೇಲೆ ಸ್ನಾನ ಮಾಡ್ಕೋಬೇಕಂತಿದೆ. ಆದರೆ ನೀವು ಬೆಳಗ್ಗೆ ಒಂದು ಸಲ ಮಾಡಿದರೆ ಸಾಕು. ನೀವು ಸಂಜೆ ಸಮಯದಲ್ಲಿ ಬರೀ ಮೈ ಮೇಲೆ ನೀವು ಸ್ನಾನ ಮಾಡಿಕೊಂಡು ಪುಸ್ತಕಗಳನ್ನು ಸಹ ನೀವು ಸಂಜೆ ಸಮಯದಲ್ಲಿ ಮತ್ತೊಂದೊಂದು ಪುಸ್ತಕಗಳನ್ನು ಓದ್ಕೋಬಹುದು. ನಮಗೆ ಪ್ರತಿನಿತ್ಯ ಸಹ ನಮಗೆ ತಲೆ ಮೇಲೆ ಸ್ನಾನ ಮಾಡಲಿಕ್ಕೆ ಆಗುವುದೇ ಇಲ್ಲ ಅನ್ನೋದಾದರೆ ಪರವಾಗಿಲ್ಲ, ನೀವು ಮೊದಲನೇ ದಿವಸ, ನಂತರ ನಮಗೆ ಸರಸ್ವತಿ ಪೂಜೆ ಬರ್ತದೆ ಅವತ್ತು, ಹಾಗೆಯೇ ಆಯುಧ ಪೂಜೆ, ಕನ್ಯಾ ಪೂಜೆ ಮಾಡ್ತೇವೆ. ಹಾಗೆಯೇ ಒಂದು ಒಂದು ಹಬ್ಬದ ದಿವಸ, ವಿಜಯದಶಮಿ ಹಬ್ಬದ ದಿವಸ ನೀವು ತಲೆ ಮೇಲೆ ಸ್ನಾನ ಮಾಡಿಕೊಂಡು ಅಮ್ಮನವರ ಒಂದು ಪೂಜೆಯನ್ನು ಸಹ ನೀವು ಮಾಡ್ಕೋಬಹುದು. ಇದನ್ನು ಪುಸ್ತಕಗಳನ್ನು ಓದ್ಕೊಳ್ಳುವುದು ಯಾವ ರೀತಿ ಪ್ರಾರಂಭ ಮಾಡಬೇಕು ಅನ್ನೋದಾದರೆ, ನಾಳೆ 22ನೇ ತಾರೀಕು ಸೋಮವಾರ ನೀವು ಪೂಜೆನ ಪ್ರಾರಂಭ ಮಾಡ್ತೀರಿ. ನೀವು ಅಮ್ಮನವರ ಬಳಿ ಪೂಜೆಯಲ್ಲಾದ ನಂತರ ಅಮ್ಮನವರ ಬಳಿ ಹೂ ಮತ್ತು ಅಕ್ಷತೆಯನ್ನು ಸಂಕಲ್ಪ ಮಾಡಿಕೊಂಡು, ಅದರಲ್ಲಿ ಸಂಕಲ್ಪ ಮಂತ್ರ ಇದೆ ಸಪ್ತಶತಿಯಲ್ಲಿ, ಅದನ್ನು ನೀವು ಓದ್ಕೊಂಡು ಸಂಕಲ್ಪ ಮಾಡಿಕೊಂಡು ಅಮ್ಮನವರ ಪಾದದ ಬಳಿಗೆ ಇಟ್ಟು ನಂತರದಿಂದ ನೀವು ಈ ಒಂದು ಪುಸ್ತಕಗಳನ್ನು ಓದುವುದು ನೀವು ಪ್ರಾರಂಭ ಮಾಡಬೇಕು. ತುಂಬ ಒಂದು ಒಳ್ಳೆಯದು, ನೀವು ಓದಿ. ಹಾಗೆಯೇ ಈ ದುರ್ಗಾ ಸಪ್ತಶತಿ ಕಲಿಯುಗದ ಕಾಮಧೇನು ಹಾಗೆ ಕಲ್ಪವೃಕ್ಷ ಇದ್ದ ಸಮಾನವಂತೆ. ಸೊ ಆ ಕಾರಣಕ್ಕೆ ಇದನ್ನು ನೀವು ತಪ್ಪಿಸ್ಕೊಳ್ಳಲು ಹೋಗಬೇಡಿ, ಎಲ್ಲರೂ ಸಹ ಓದಿ, ಇಲ್ಲಾಂದರೆ ನೀವು ಮಹಾತ್ಮೆಯನ್ನು ಸಹ ನೀವು ಓದ್ಕೋಬಹುದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.